Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ತುಂಬ ವಿಶೇಷವಾದ ಅದ್ಭುತವಾದ ದಿನ ಅಂತ ಹೇಳ್ಬಹುದು. ಯಾಕಂದರೆ ಶಿವಸ್ವಾಮಿಯನ್ನು ಪೂಜಿಸುವಂಥ ಒಂದು ದಿನ. ಯಾರಿಗೆ ಮನೆಯಲ್ಲಿ ಕುಟುಂಬ ಒಗ್ಗಟ್ಟಾಗಿ ಇಲ್ಲ, ಪ್ರೀತಿ ವಿಶ್ವಾಸ ಅನ್ನೋದಿಲ್ಲ, ಗಂಡ ಹೆಂಡತಿ ಮಧ್ಯೆ ತುಂಬಾ ಅಂತರ ಇದೆ. ಯಾಕಂದರೆ ಅವರ ಮನಸ್ಥಿತಿ ಬೇರೆ ಥರ ಇದೆ, ನಮ್ಮ ಲೈಫ್ ಸ್ಟೈಲೇ ಬೇರೆ ರೀತಿ ಇದೆ, ಹೊಂದಾಣಿಕೆ ಅನ್ನೋದಿಲ್ಲ, ತುಂಬಾ ಜಗಳ ಮಾಡ್ತಾ ಇರ್ತೀವಿ, ಕಿರಿಕಿರಿ ಅನ್ನೋದು ಜಾಸ್ತಿ ಇರುತ್ತೆ, ಏನು ಹೇಳಿದ್ರೂ ಕೂಡ ಸರಿಯಾಗಿ ಕೇಳೋದಿಲ್ಲ, ಆ ಜಾಗದಲ್ಲಿ ಒಂದು ಪ್ರೀತಿ ಅನ್ನೋದು ಇಲ್ಲ ಅಂತ ಯಾರಿಗೆ ಅನಿಸುತ್ತೋ ಅವರು ಸೋಮವಾರದ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾವಾಗಲೂ ಮನೆಯಲ್ಲಿ ನೀವು ಸ್ನೇಹಿತರೆ ಪೂರ್ತಿಯಾದಂಥ ಶಿವಸ್ವಾಮಿಯ ಕುಟುಂಬದ ಫೋಟೋವನ್ನು ಇಟ್ಕೊಳ್ಳಿ. ಆ ರೀತಿ ಇಟ್ಕೊಂಡಾಗ ಗಂಡ ಹೆಂಡತಿ ಮಕ್ಕಳು ತುಂಬ ಚೆನ್ನಾಗಿ ಅನ್ಯೂನ್ಯವಾಗಿ ಇರ್ತಾರೆ. ಮಕ್ಕಳು ತಂದೆ ತಾಯಿಯ ಮಾತು ಕೇಳ್ತಾರೆ. ಗಂಡ ಹೆಂಡತಿ ಒಬ್ರಿಗೊಬ್ಬರು ನೂರಾರು ಕಾಲ, ನಾವು ಎಷ್ಟು ವರ್ಷ ಬದುಕ್ತೀವೋ ಅಷ್ಟು ವರ್ಷ ಕೂಡ ತುಂಬ ಸುಖ ಸಂತೋಷದಿಂದ ಬದುಕೋದಕ್ಕೆ ಆ ತಂದೆಯ ಅನುಗ್ರಹ ಅನ್ನೋದು ಸಿಗುತ್ತೆ. ಎಷ್ಟೇ ಕಷ್ಟಗಳು ಬಂದರೂ ಕೂಡ ಆ ತಂದೆ ಯಮನನ್ನು ಕೂಡ ನಿಲ್ಲಿಸುವಂಥ ಶಕ್ತಿ ಆ ತಂದೆಗೆ ಮಾತ್ರ ಇರೋದು. ಅದಕ್ಕೋಸ್ಕರ ಆ ತಂದೆಯನ್ನು ನಾವು ಕೇಳ್ಕೊಳ್ಬೇಕಾಗುತ್ತೆ. ಬರುವಂಥ ಕಠಿಣ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಶಿವಸ್ವಾಮಿಯ ಅನುಗ್ರಹ ಏನಾದರೂ ಸಿಕ್ಕಿದ್ರೆ ನಮ್ಮ ಕಷ್ಟಗಳು ನಿಜವಾಗ್ಲೂ ಒಂದು ಎಳ್ಳಷ್ಟು ಕೂಡ ಇರೋದಿಲ್ಲ. ಅಷ್ಟು ಶಕ್ತಿಶಾಲಿಯಾದಂಥ ಪರಿಹಾರಗಳನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಸೋಮವಾರ ಆಗಿರೋದ್ರಿಂದ ಸಾಕಷ್ಟು ಜನ ಭಾನುವಾರ ಲೀವ್ ಇರುತ್ತೆ ಅಂತಂದ್ಬಿಟ್ಟು ಹಾಗೆ ಭಾನುವಾರ ತುಂಬ ಜನ ನಾನ್ ವೆಜ್ ತಿನ್ನುವಂಥ ಒಂದು ಪದ್ಧತಿ ಅನ್ನೋದು ಇರುತ್ತೆ. ಹಾಗೆ ಸೋಮವಾರ ನೀವು ಸ್ವಲ್ಪ ಅರಿಶಿಣ ಹಾಗೂ ಕಲ್ಲುಪ್ಪನ್ನು ಹಾಕಿ ಮನೆಗಳನ್ನು ಕ್ಲೀನಾಗಿ ಒರೆಸ್ಕೊಂಡು ತಲೆಗೆ ಸ್ನಾನ ಮಾಡಿ ದೀಪಾರಾಧನೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹತ್ತಿರದಲ್ಲೇ ನಿಮಗೆ ಶಿವಾಲಯಗಳಿದ್ದರೆ ಜಲಾಭಿಷೇಕ ಮಾಡ್ಕೊಂಡು ಬನ್ನಿ. ಅಥವಾ ಏನಾದರೂ ನಿಮಗೆ ನಿಮ್ಮ ಮನಸ್ಸಲ್ಲಿ ತೀರದೆ ಇರುವ ಸಮಸ್ಯೆಗಳಿರುತ್ತಲ್ವ, ಎಷ್ಟೋ ವರ್ಷಗಳಿಂದ ಎಳೆದಾಡ್ತಾ ಇದೆ, ಆ ಸಮಸ್ಯೆಗಳಿಗೆ ಒಂದು ಮುಕ್ತಿ ಸಿಗಬೇಕು ಅಂತ ಹೇಳುವಂಥವರಾದರೆ ನೀವು ಆ ತಂದೆಗೆ ವಿಭೂತಿಯ ಅಭಿಷೇಕ ಮಾಡಬಹುದು, ಗಂಧಾಭಿಷೇಕ ಮಾಡಬಹುದು, ಕ್ಷೀರಾಭಿಷೇಕ ಮಾಡಬಹುದು, ಅಂದರೆ ಹಾಲಿನ ಅಭಿಷೇಕ. ಇದು ಅವರವರ ಶಕ್ತಿಯ ಅನುಸಾರ ನೀವು ಯಾವುದಾದ್ರೂ ಮಾಡ್ಕೊಳ್ಬಹುದು. ಅಷ್ಟೇ ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು. ಇದು ಯಾವುದು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೂ ಕೂಡ ಒಂದು ಸಾರಿ ಆದರೂ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ. ಯಾಕಂದರೆ ಆ ತಂದೆಗೆ ಪಂಚಾಮೃತ ಅಭಿಷೇಕ ಅನ್ನೋದು ಕೂಡ ಬಹಳ ಪ್ರೀತಿಕರ. ಆ ತಂದೆ ಶ್ರದ್ಧಾ ಭಕ್ತಿ ಯಾರು ನಂಬಿಕೆಯಿಂದ ಆ ತಂದೆಯನ್ನು ಕೇಳ್ಕೊಳ್ತಾರೋ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂಥದ್ದಾಗುತ್ತೆ. ಸೋಮವಾರದ ದಿನ ನಮ್ಮ ಮನೆಯ ಹೊಸ್ತಿಲ ಬಳಿ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಮಗೆ ಮನೆಗೆ ಯಾಕೆ ಹೊಸ್ತಿಲು ಅನ್ನೋದು ಅಷ್ಟು ಮುಖ್ಯವಾಗಿರುತ್ತೆ ಅಂದರೆ, ನಮಗೆ ಒಂದು ಕಷ್ಟ ಬರಲಿ, ಒಂದು ಸುಖ ಬರಲಿ, ಪ್ರತಿಯೊಂದು ಕೂಡ ಮನೆಯ ಒಳಗಡೆನೆ ನಾಲ್ಕು ಗೋಡೆಗಳ ಮಧ್ಯೆನೇ ನಡೀಬೇಕು ಅನ್ನೋದಕ್ಕೇ ನಮ್ಮ ಹಿರಿಯರು ಒಂದು ಬಾಗಿಲು ಅಂತ ಇಟ್ಟಿರುವಂಥದ್ದು. ಅದಕ್ಕೋಸ್ಕರ ಆ ಒಳ್ಳೆಯದ್ದು ಕೆಟ್ಟದ್ದು ಪ್ರತಿಯೊಂದು ಕೂಡ ನಮ್ಮ ಮುಖ್ಯ ದ್ವಾರದ ಮುಂದೆನೇ, ಮುಖ್ಯ ದ್ವಾರದಲ್ಲೇ ಬಂದು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಸಣ್ಣ ಪರಿಹಾರಗಳನ್ನು ನೀವು ಸೋಮವಾರ ಮೊದಲನೇ ದಿನ, ವಾರದಲ್ಲಿ ಪ್ರಾರಂಭವಾಗುವಂಥ ದಿನ, ಈ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ವಾರ ಪೂರ್ತಿ ಅಷ್ಟೇ ಸುಖ ಸಂತೋಷವಾಗಿ ನಾವು ನೆಮ್ಮದಿಯಾಗಿ ಇರ್ತೀವಿ. ಗ್ಲಾಸಲ್ಲಿ ಸ್ವಲ್ಪ ನೀರನ್ನು ತಗೊಳ್ಳಿ, ಸ್ವಲ್ಪ ಅರಿಶಿಣ ಕುಂಕುಮ, ಹಾಗೆ ನೀವು ತುಂಬ ಜನ ರೋಸ್ ಹೂಗಳನ್ನು ಮನೆಯಲ್ಲಿ ಇಟ್ಕೊಂಡೇ ಇರ್ತೀರ. ಆ ಹೂಗಳಿದ್ದರೆ ಆ ರೇಖೆಗಳನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ರೋಸ್ ವಾಟರು ಈ ಥರ ಒಂದೊಂದು ಡ್ರಾಪ್ ಅಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಪಚ್ಚ ಕರ್ಪೂರ ಇದ್ದರೆ ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಕರ್ಪೂರವನ್ನೇ ನೀವು ಹಾಕ್ಕೊಳ್ಬಹುದು. ಗ್ರಂಥಿಗೆ ಅಂಗಡಿಯಲ್ಲಿ ನಮಗೆ ಲಕ್ಷ್ಮೀ ದೇವಿಯ ಪೂಜೆಗೆ ಅಂತಂದ್ಬಿಟ್ಟೆ ಪರ್ಫ್ಯೂಮ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಅದು ಮಲ್ಲಿಗೆಯ ಫ್ರೇಗ್ರೆನ್ಸ್ ಇರುತ್ತೆ ಹಾಗೂ ಗುಲಾಬಿಯ ಫ್ರೇಗ್ರೆನ್ಸ್ ಇರುತ್ತೆ, ಬೇರೆ ತುಂಬಾ ಕೂಡ ಇರುತ್ತೆ. ನೀವಾದರೆ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ತಗೊಂಡು ಬನ್ನಿ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ, ಹಾಗೆ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರಗಳಿಗೆ ಇದು ತುಂಬ ಸೂಕ್ತವಾಗಿರುತ್ತೆ. ಆಗಾಗ ನಾವು ತಗೊಂಡು ಬಂದರೆ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳು ತುಂಬ ಒಳ್ಳೆಯ ಕೆಲಸ ಮಾಡುವಂಥದ್ದು. ಅದನ್ನು ನೀರು ಮಿಕ್ಸ್ ಮಾಡಿಬಿಟ್ಟು ಚುಮುಕ್ಸ್ಬಿಡಿ ಫಸ್ಟು ಕ್ಲೀನಾಗಿ, ಆಗ ದ್ವಾರ ಶುದ್ಧಿ ಆಗುತ್ತೆ. ಒಂದು ವೀಳ್ಯದೆಲೆ ತಗೊಂಡಿದ್ದೆ ಅಥವಾ ನೀವು ಬೇರೆ ನಿಮ್ಗೆ ಯಾವುದಾದ್ರೂ ಎಲೆ ವೀಳ್ಯದೆಲೆ ಸಿಗದೇ ಇದ್ದರೂ ಕೂಡ ದಾಸವಾಳದ ಎಲೆ ಆದರೂ ಪರವಾಗಿಲ್ಲ, ಕಲ್ಲುಪ್ಪನ್ನು ಹಾಕಿ ನಿಂಬೆಹಣ್ಣು ಈ ರೀತಿ ಕಟ್ ಮಾಡಿ ಇಡಬೇಕು. ಈ ಥರ ಕಟ್ ಮಾಡಿದ್ಮೇಲೆ ಅದರಲ್ಲಿ ಅರಿಶಿಣ ಕುಂಕುಮ ಹಾಕಬೇಕು. ನೀವು ಎಡಗಡೆ ಬಲಗಡೆ ಯಾವುದು ನಿಮಗೆ ತೋಚುತ್ತೋ ಆ ಸಮಯಕ್ಕೆ ಆ ಜಾಗದಲ್ಲಿ ಅದನ್ನು ಇಡಿ. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ಪ್ರತಿನಿತ್ಯ ನಮಗೆ ಚಮತ್ಕಾರವನ್ನು ಕೊಡುತ್ತೆ, ಆಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಅಂತ ಹೇಳ್ತೀವಿ ನೋಡಿ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದು. ಎಲ್ಲವೂ ಮಾಡಿಕೊಂಡಾಗ ನಕಾರಾತ್ಮಕ ಶಕ್ತಿಗಳನ್ನು ಅದು ಒಂದೇ ನಿಮಿಷದಲ್ಲಿ ಹೇಳ್ಕೊಳ್ಬಿಡುತ್ತೆ. ಮಕ್ಕಳಲ್ಲಿ ಆರೋಗ್ಯ ಸಮಸ್ಯೆಗಳಿದ್ದರೂ ದೊಡ್ಡೋರಲ್ಲೂ ಕೂಡ ಆರೋಗ್ಯ ಸಮಸ್ಯೆ ಇದ್ದರೆ, ಹೆಚ್ಚು ಕಡಿಮೆ ಆಗ್ತಾಯಿದ್ರೆ ಒಂದೊಂದು ರೂಪಾಯಿಗೂ ಕೂಡ ನಾವು ಪರದಾಡ್ತಾ ಇದ್ದೀವಿ. ಯಾವಾಗಲೂ ಅಷ್ಟೇ ನಾವು ತಿಂಗಳು ಸಂಬಳಕ್ಕೆ ಅಂತ ಕಾದ್ಕೊಂಡಿದ್ದೀವಿ, ಆದರೆ ಸೆಂಟ್ರಲ್ಲಿ ಬರುವಂಥ ಸಮಸ್ಯೆಗಳಿಗೆ ಅಥವಾ ಏನೇ ಒಂದು ನಾವು ಸಮಾರಂಭಗಳು ಮಾಡಬೇಕು ಅಂದರೂ, ಎಲ್ಲಾದರೂ ಹೋಗಿ ಬರಬೇಕು ಅಂದರೂ ಕೂಡ ನಮ್ಮ ಹತ್ರ ಬಿಡಿಗಾಸು ಕೂಡ ಇರೋದಿಲ್ಲ ಅಂತ ನಮ್ಗನ್ನಿಸ್ತಾ ಇರುತ್ತಲ್ವ. ಅದಕ್ಕೆಲ್ಲ ಕಲ್ಲುಪ್ಪಿನ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ತಕ್ಕಂಥ ಬೆಲೆ ಅಂತ ನಾವು ಹೇಳ್ತೀವಿ ನೋಡಿ, ಆ ಥರ ನಮಗೆ ದುಡ್ಡು ಅನ್ನೋದು ಕೂಡ ಸಿಗುತ್ತೆ ಸ್ನೇಹಿತರೆ.
ನೀವು ಇಪ್ಪತ್ತು ಸಾವಿರ ದುಡಿತಾ ಇದ್ದೀರಾ ಅಂದರೆ ಅದಕ್ಕೆ ತಕ್ಕಂತೆ ನಿಮಗೆ ದುಡ್ಡು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಧನಾಕರ್ಷಣೆ ಆಗುವಂಥದ್ದು. ಕ್ರಮವಾಗಿ ಕಷ್ಟಗಳು ಕಡಿಮೆ ಆಗಿ ಅವರು ತುಂಬ ಶ್ರೀಮಂತರಾಗ್ತಾರೆ. ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡಿಕೊಳ್ಳುವವರ ಗುಟ್ಟು ಇದೇ ಆಗಿರುತ್ತೆ ಸ್ನೇಹಿತರೆ. ನೀವು ಅರ್ಥ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಿಂಬೆ ಹಣ್ಣು ಅನ್ನೋದು ಎಷ್ಟೋ ಜನಕ್ಕೆ ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮ ನೆಂಟರು, ನಮ್ಮ ಬಂಧು ಬಳಗ ಯಾರೇ ಆಗಿರಬಹುದು, ಸ್ವಲ್ಪ ನಾವು ಒಂದು ಸ್ಟೆಪ್ ಮೇಲೆ ಹೋದರೂ ಕೂಡ ಅವ್ರು ಕಣ್ಣು ಹಾಕ್ಬಿಡ್ತಾರೆ, ಎಷ್ಟು ಚೆನ್ನಾಗಾಗ್ಬಿಟ್ರು, ಕಡಿಮೆ ಸಂಬಳ, ಕಡಿಮೆ ಇದರಲ್ಲೇ ಕಾಲಾವಕಾಶಗಳಲ್ಲೇ ತುಂಬ ದೊಡ್ಡದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ ಅಂತಂದ್ಬಿಟ್ಟು ನಮ್ಮ ಬಗ್ಗೆನೇ ಮಾತಾಡ್ಕೊಳ್ತಾ ಇರ್ತಾರೆ. ನೀವು ನೋಡಬಹುದು. ಆ ಥರ ಇರಬೇಕಾದ್ರೆ ಅದು ಎಲ್ಲವೂ ಕೂಡ ನಿಮಗೆ ಯಾವುದೇ ಒಂದು ರೂಪದಲ್ಲೂ ಕೂಡ ಆ ಸಮಸ್ಯೆ ಅನ್ನೋದು ಕಾಡೋದಿಲ್ಲ. ಈ ಕಲ್ಲುಪ್ಪಿನ ಪರಿಹಾರ ಅನ್ನೋದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಂದು ಶ್ರೀರಕ್ಷೆ ಸ್ನೇಹಿತರೆ, ಒಂದು ಭದ್ರಕೋಟೆ ಥರ ನಮಗೆ ನಾವು ಭದ್ರ ಮಾಡಿಕೊಳ್ಳುವಷ್ಟು ಶಕ್ತಿ ಇದರಲ್ಲಿ ಇದೆ. ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ದುಡ್ಡು ಅನ್ನೋದು ನಿಜವಾಗ್ಲೂ ಪದೇ ಪದೇ ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಸಿಗ್ತಾ ಇರುತ್ತೆ. ನೀವು ಆರಾಮಾಗಿ ಇರಬಹುದು ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಮತ್ತು ಮಾರನೇ ದಿನ ಅದನ್ನು ನೀವು ಯಾರು ನಾವು ಎಷ್ಟು ಮುಖ್ಯವಾಗಿ ಪರಿಹಾರವನ್ನು ಮಾಡ್ಕೊಳ್ತೀವೋ ಅದನ್ನು ನಾವು ಮತ್ತೆ ವಾಪಸ್ ತೆಗೆಯುವಾಗಲೂ ಕೂಡ ಅಷ್ಟೇ ಮುಖ್ಯವಾಗಿ ತೆಗಿಬೇಕು. ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಆಗ ಪೂರ್ತಿ ಫಲ ನಮ್ಮದಾಗುತ್ತೆ. ನಾವು ಪರಿಹಾರ ಮಾಡಿಕೊಳ್ಳುವಾಗ ತೋರಿಸುವಷ್ಟು ಇಂಟ್ರೆಸ್ಟು ಮತ್ತು ಅದನ್ನು ತೆಗೆಯುವಾಗ ತೋರಿಸೋದಿಲ್ಲ. ಸುಮಾರು ಜನ ಹೆಂಗಂದರೆ ಹಂಗೆ ಬಿಟ್ಬಿಡ್ತಾರೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ಪೂರ್ತಿಯಾಗಿ ಒಂದು ಕವರಲ್ಲಿ ಹಾಕ್ಕೊಂಡೋಗಿ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಯಾರು ಹಾಕ್ಬಿಟ್ಟು ಕ್ಲೀನಾಗಿ ಅದನ್ನು ಮಾಡುವಾಗಲೂ ಕೂಡ ನೀವು ತುಂಬ ನಾವು ರಿಚ್ಚಾಗಿ ಇದ್ದೀವಿ, ನಮಗೆ ಚೆನ್ನಾಗಿದೆ ಅಂತಂದ್ಬಿಟ್ಟು ಆ ಭಾವನೆ ಅನ್ನೋದು ಬರುವಂಥ ರೀತಿಯಲ್ಲಿ ನೀವು ಮನಸ್ಸನ್ನು ಇಟ್ಕೊಳ್ಳಿ. ಆಗ ತುಂಬ ಪಾಸಿಟಿವ್ ಆಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದ.